ಹಲೋ ಮಾವ, ನಾವೊಂದು ನಾಯಿ ಮರಿ ಬೇಕಾಯ್ತಿ, ಲ್ಯಾಬ್ ಮರಿ ಐತನ ಅಂತ ಹೇಳ್ತನು, ಅಟ ಬರ್ತೇನ ಇಲ್ಲಿ? ಇಲ್ಲಿ ನೀರಾವರಿ ಆಫೀಸ್ ಕಡೆ ಅತ್ತ.
ಸ್ಟಾರ್ಟ್.
ಹಲೋ ದೋಸ್ತ, ಲ್ಯಾಬ್ ಈಗ ಸದ್ಯದ್ರಾಗಿಲ್ಲ, ನಾಳೆ ನಿನಗೆ ತೊಗೊಂಬರ್ತನ ಆತು.
ಸ್ಟಾರ್ಟ್.
ಮಾ, ಅದ ನಾಯಿ ಮರಿಗೆ ಎಟ್ ಬೀಳ್ತೈತಿ? ಒಂದ್ ಸ್ವಲ್ಪ ಲಗುಟ್ನ ತೊಗೊಂಬಾಲ.
ದೋಸ್ತ, 5,000 ಅಂತ 8,000 ಮಟ ಅದಾವು, ಎಟ್ರ ಬೇಕು ನಿನಗೆ?
ಸ್ಟಾರ್ಟ್.
ನನಗೆ ಎಟ್ ಬೇಕಾದ್ರೆ ಅಟ ಇಲ್ಲ ಮಾವ, ನಾಳೆ ಒಂದ್ ಸ್ವಲ್ಪ ತಗೊಂಬಾ. ಇಲ್ಲೇ ಲೊಕೇಶನ್ ಕಳ್ಸ್ ನಿನಗ, ಪಾಟ್ನ ಬಾ ಒಂದ್ ಸ್ವಲ್ಪ. ಹಲೋ ಮಾವ, ಈಗ ನೀ ಎಲ್ಲಿದ್ದಿ? ಒಂದ್ ಸ್ವಲ್ಪ ನಾಳೆ ನಾಯಿ ಏನೋ ಕೊಡ್ತೀನಿ ಅಂದಿದ್ದಿ, ಅದ ಮನ್ಯಾಗ ಕೇಳತ್ತಿದ್ರು, ಅಟ ಜಲ್ದಿ ತಗೊಂಬಾಲ.
ಸ್ಟಾರ್ಟ್.
ಆತ್ ದೋಸ್ತ, ಇನ್ನೊಂದು 5 ನಿಮಿಷ, ನೀ ಲೊಕೇಶನ್ ಹಾಕಿಲ್ಲ, ಅಲ್ಲೇ ಬರ್ತೀನಿ ನೋಡಿ ಜಸ್ಟ್.
ಸ್ಟಾರ್ಟ್.
ಹಲೋ ಮಾವ, ಅಟ್ ಒಂದ್ ಸ್ವಲ್ಪ ಜಲ್ದಿ ಬಾ, ಇಲ್ಲೇ ಬಾ, ಲೊಕೇಶನ್ ಹಾಕಿನಿ, ಅಲ್ಲೇ ಬಾ. ದೋಸ್ತ್, ಇಲ್ಲೇ ಬಂದೆ, ಬಾ ಬಾ ಹಂಗಾರ ಬಾ ಬಾ.
ತಗೋ ದೋಸ್ತ, ಲ್ಯಾಬ್ ಮರಿ ಹಿಡ್ಲೆ ತೊಗೊಂಬಂದ ನೋಡಿ.
ತಂದ್ಯಾಮ, ಚಲೋ ಆತ.
ರೊಕ್ಕ ದೋಸ್ತ ನಾ ಕೊಡ್ತೆ.
ಫೋನ್ ಪೇ ಮಾಡ್ತೀನಿ ಅಪ್ಪ.
ಹಾಂ, ಮಾಡಿ.
ಫೋನ್ ಪೇ ಆಗೈತೆ ನೋಡು.
ಹಾಂ, ಆಗೈತ ದೋಸ್ತ, ಆಯ್ತು.
ಇಲ್ಲೇ ತಳ ಕೂತ್ ಹೆಂಗ ವಿಡಿಯೋ ಮಾಡ್ಬೇಕು?
ಹಾಯ್ ದೋಸ್ತ. ಹಾಯ್ ದೋಸ್ತ.
ನಾಯಿ ತಂದೆ ದೋಸ್ತ.
ನಾಯಿ ತಂದೆ ದೋಸ್ತ.
ಏನೋ ದೋಸ್ತ, ನಮ್ಗೆ ಹೇಳೇ ಅಲ್ಲ.
ಹಾ, ಯಾರು ಹೇಳೇ ಅಲ್ವ ದೋಸ್ತ.
ದೋಸ್ತಿ ತಂದ ನಿಂಗೆ ಯಾಕೆ ಮಾಡ್ತೀವಿ?
ಏನಾಗುದಿಲ್ಲ ಅಮ್ಮ, ತಂದ ನೋಡು ದೋಸ್ತ.
ಬಾ, ಇಲ್ಲೇ ಹೋಗ್ಬರೋಣ ಬಾ.
ನಾಯಿ ಹಿಡ್ಕೊಂಡು ಇಲ್ಲೇ ಕುಂದ್ರ ದೋಸ್ತ, ಒಂದ್ ಸ್ವಲ್ಪ ಇಲ್ಲೇ ಒಂದಕ್ಕೆ ಹೋಗಿ ಬರ್ತೀನಿ ದೋಸ್ತ.
ದೋಸ್ತ, ಅತ್ತ ಹೊಳೆ.
ದೋಸ್ತ್, ನಾಯ
ಇಲ್ಲೇ ಐತ್ ನೋಡು ದೋಸ್ತ.
ಅಲ್ಲಿ ಇಲ್ಲೇ ಇಲ್ಲ ದೋಸ್ತ ಅಲ್ಲಿ.
ಏ, ಇಲ್ಲೇ ಐತ್ಲಕ್ಕೋ ದೋಸ್ತ.
ಏ, ಯಾರು ತೊಗೊಂಡಿದ್ರು ದೋಸ್ತ?
ನಾ ನೋಡಿಲ್ಲ ದೋಸ್ತ, ಇಲ್ಲೇ ಐತ.
ದೋಸ್ತ, ಅಲ್ಲಿ ನಾಯಿ ತೊಗೊಂಡ ನೋಡು ದೋಸ್ತ.
ಹಿಡ್ಕೊಂಡು ಬಾರೋ ದೋಸ್ತ.
ಸ್ಟಾರ್ಟ್.
ಚಿಕ್ಕ ನಡುವ.
ತುಡುಗ್ ಮಾಡಿ ಹಂಗ ಯಾಕೆ ನಾಯಿ ತುಡುಗ್ ಮಾಡಿ ನೀ ಮಗನ?
ಮಕ್ಕೊಂದಿದ್ ನಾಯಿನ ಬಿಟ್ಟಿಲ್ಲ, ಒಣಗ ಹಾಕಿದ್ ನಿಕ್ಕರ್ ಬಿಡ್ತೀಯಾ ಮಗನ? ನಡಿ ಅಲ್ಲಿ.
ಬಾರ ಯಾರ ಮಗನ.
ಅಣ್ಣ, ತಪ್ಪಾಯ್ತಣ್ಣ, ಇನ್ನೊಮ್ಮೆ ಹಂಗ ಮಾಡಂಗಿಲ್ಲ, ಕಾಲ್ ಬೀಳ್ತಾನ.
ನೀ ಯಾರ್ ತಪ್ಪಾಗೈತಿ ಅಪ್ಪಿ? ಎಟ್ ಬೇಕಾದ್ರೆ ತುಡುಗ್ ಮಾಡಿ, ಏನ್ ಹೇಳಕ್ ಬರ್ತೈತಪ್ಪಿ ನಿಂಗ?
ಅಣ್ಣ, ತಪ್ಪಾಗೈತಣ್ಣ. ಅಣ್ಣ, ತಪ್ಪಾಗೈತಣ್ಣ, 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 ತಪ್ಪಾಗೈತಣ್ಣ.
ಈಗ ಬಾ ಈಗ, ಈಗ ಬಾ ಈಗ, ನಾ ಮಾತಾಕ ವ್ಯವಸ್ಥೆ ಮಾಡ್ತೀವಿ ಬಾ. ನನ್ನ ಭಾಳ ವ್ಯವಸ್ಥೆ ಮಾಡ್ತೀವಿ ಬಾ.
ನಾಯಿ ತುಡು ಮಾಡಿ.
ದೋಸ್ತ, ನೀ ಕೊಟ್ಟಿದ್ ನಾಯಿ ಒಂದ್ ತುಡುಗೈತಿ. ಒಂದ್ ಸ್ವಲ್ಪ ಬಾ ಇಲ್ಲಿ, ಅವ್ನ ಹಿಡಿದು ಕಟ್ಟಿನಿ. ನಮ್ಮ ಮ್ಯಾಳ ಎಲ್ಲ ಕರ್ಕೊಂಡ್ ಬಾ ದೋಸ್ತ ನೀ.
ಅಲ್ಲ ದೋಸ್ತ, ಯಾವ ಬೋಳಿ ಮಗ? ನಮ್ಮ ಯಾರೆಲ್ಲ ಕರ್ಕೊಂಡ್ ಬರ್ತೀನಿ ಗಪ್ಪ. ಆಯ್ತು, ಈಗ ಬಂದ ಬಿಡ್ತೀನಿ. ಆಯ್ತು ದೋಸ್ತ, ನಮ್ಮ ಯಾರ ಕರ್ಕೊಂಡ್ ಬರ್ತೀನಿ. ದೋಸ್ತ, ಯಾವ ಎತ್ತಿಟ್ಟವನ?
ಈ ಪಟ್ಟಿ ನೋಡು ದೋಸ್ತ, ಅವ್ನು ಬಡದ ಬಿಡ್ ದೋಸ್ತ.
ಬಾ ಇಲ್ಲಿ, ಬಿಚ್ಚ ಅವನ. ಇನ್ನವನ ಏ, ಯಾವ ಜೋರ್ ಬಿಡಿಯಾತ.
ನಮ್ ನಾಯಿ ತುಡುಗ್ ಮಾಡ್ತಿ? ನಮ್ ತಮ್ಮ, ನಾಯಿ ತುಡುಗ್ ಮಾಡಿದಿ ಕಟ್ಟಿ ಉರ್ಲ ಹಾಕ್ತೀವಿ ಮನ.
ಇನ್ನೊಮ್ಮೆ ಮಾಡ್ತೇನಿ, ಇನ್ನೊಮ್ಮೆ ಮಾಡ್ತೇನಿ. ನಾಯಿ ಹಿಂಗ ತುಡು ಮಾಡೋದ್ ಬಿಡ್ನಿ ಮೊದಲ.
ಇಲ್ಲ.
ಹಲೋ ಫ್ರೆಂಡ್ಸ್, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಫ್ರೆಂಡ್ಸ್, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಟ್ ಪಟ್.